ನಾನು ಹೇಳಿದೆ, ಈ ಬೆಳಗಿನ ಸುಂದರವಾದ ಗಳಿಗೆ ನಮ್ಮ ಮುಂದೆ ಇದೆ. ಈ ಬೆಳಗಿನ ಸುಪ್ರಭಾತ ನಮ್ಮೆಲ್ಲರನ್ನು ದೇವರೆಡೆಗೆ ಆಕರ್ಷಿಸುವಂತಹ ಒಂದು ಆಶೀರ್ವಾದಕರ ಸಮಯ. ನಾವು ಮಾಡುವ ಒಂದೊಂದು ದಿನದ ಪ್ರಾರ್ಥನೆ, ನಾವು ಮಾಡುವ ಒಂದೊಂದು ದಿನದ ಪ್ರಾರ್ಥನೆಯ ಅನುಭವ ಖಂಡಿತವಾಗಿಯೂ ದೇವರಿಂದ ರೂಪಿತವಾಗಿರುವಂಥದ್ದು, ಮನುಷ್ಯನಿಂದ ಅಲ್ಲ. ಒಂದು ಪಕ್ಷ ಮನುಷ್ಯನಿಂದ ಎಂಬುದಾದರೆ ನಾವು ಖಂಡಿತವಾಗಿಯೂ ಈ ಪ್ರಾರ್ಥನೆಯಲ್ಲಿ ಒಂದಾಗಲಿಕ್ಕೆ ಸಾಧ್ಯವಿಲ್ಲ, ಈ ಚಿಂತನೆಯಲ್ಲಿ ನಾವು ಒಂದಾಗಲಿಕ್ಕೆ ಸಾಧ್ಯವಿಲ್ಲ. ದೇವರು ನಮ್ಮೊಡನಿದ್ದಾರೆ, ದೇವರು ನಮ್ಮನ್ನು ಪ್ರೀತಿಸುತ್ತಾರೆ, ದೇವರು ನಮಗೆ ಎಂದಿಗೂ ಒಳಿತನ್ನು ಮಾಡಲು ಆಶಿಸುತ್ತಾರೆ. ದೇವರೆಂದಿಗೂ ಕೆಡುಕನ್ನು ಮಾಡುವಂತಹ ದೇವರಲ್ಲ. ಹೌದು ಪ್ರಿಯರೇ, ದೇವರು ಸದಾ ನಮಗೆ ಒಳ್ಳೆಯದನ್ನು ಬಯಸ್ತಾರೆ. ನೋಡಿ, ಒಳ್ಳೆಯ ಗಾಳಿಯನ್ನು ಕೊಟ್ಟಿದ್ದಾರೆ, ಒಳ್ಳೆಯ ಬೆಳಕನ್ನು ಕೊಟ್ಟಿದ್ದಾರೆ, ನೀರನ್ನು ಕೊಟ್ಟಿದ್ದಾರೆ, ಆಹಾರವನ್ನು ಕೊಟ್ಟಿದ್ದಾರೆ, ಹಣ್ಣು ಹಪ್ಪಲುಗಳನ್ನು ಕೊಟ್ಟಿದ್ದಾರೆ, ನಮಗೆ ತಂಗಲು ಮನೆಯನ್ನು ಕೊಟ್ಟಿದ್ದಾರೆ, ಔಷಧಿಗಳನ್ನು ಕೊಟ್ಟಿದ್ದಾರೆ, ರಕ್ತ ಸಂಬಂಧಿಗಳನ್ನು ಕೊಟ್ಟಿದ್ದಾರೆ, ಬಾಂಧವ್ಯಗಳನ್ನು ಕೊಟ್ಟಿದ್ದಾರೆ. ಕಾರಣ, ದೇವರು ನನ್ನನ್ನು ನಿಮ್ಮನ್ನು ಪ್ರೀತಿಸುತ್ತಾರೆ. ಪ್ರಿಯರೇ, ಈ ಅಮೂಲ್ಯವಾದ ಪ್ರೀತಿ ದೇವರು ಎಂದಿಗೂ ನಮಗೆ ಒಳಿತನ್ನು ಮಾಡುವಂತಹ ಪ್ರೀತಿಯಾಗಿದೆ. ನಾವು ಯಾವಾಗ ಒಳ್ಳೆಯದನ್ನು ಮಾಡುತ್ತೇವೋ ಆಗ ನಾಡಿನಲ್ಲಿಯೂ ಸಹ ನಮಗೆ ಒಳ್ಳೆಯ ಫಲ, ಆಶೀರ್ವಾದ ಸಿಗುತ್ತದೆ ಎಂಬುದಾಗಿ ದೇವರ ವಾಕ್ಯ ಹೇಳುತ್ತದೆ. ಹೌದು ಪ್ರಿಯರೇ, ನಾಡಿನಲ್ಲಿ ಒಂದು ಒಳ್ಳೆಯ ಬೆಳೆ. ಕೀರ್ತನೆಗಾರ ಹೇಳುತ್ತಾನೆ ಎಂಬತ್ತೈದನೇ ಅಧ್ಯಾಯ ಹನ್ನೆರಡನೇ ವಾಕ್ಯದಲ್ಲಿ, ಪ್ರಭು ಕೊಟ್ಟೇ ತೀರುವನು ಒಳಿತನ್ನು, ನಮ್ಮ ನಾಡು ನೀಡುವುದು ಬೆಳೆಯನ್ನು. ಇಲ್ಲಿ ಬೆಳೆ ಎಂದು ಹೇಳುವಾಗ ನಾವು ಶಾಂತಿ ಸಮಾಧಾನವನ್ನು ಕುರಿತು ಯೋಚಿಸಬೇಕು. ದೇವರು ಒಳಿತನ್ನು ಮಾಡುವಾಗ ನಮಗೆ ಎಲ್ಲವೂ ಸಿಗುತ್ತದೆ. ಆಶೀರ್ವಾದದ ಫಲ ಬೆಳೆ. ನೋಡಿ, ಬೆಳೆಯೇನೋ ಹೇರಳ, ಕೊಯ್ಲುಗಾರರು ವಿರಳ ಎಂಬುದಾಗಿ ಪ್ರಭು ಯೇಸು ಹೇಳುತ್ತಾರೆ. ತೋಟದ ಯಜಮಾನನಲ್ಲಿ ಕೇಳಿಕೊಳ್ಳಿ ಎಂಬುದಾಗಿ, ಕೊಯ್ಲುಗಾರರಿಗಾಗಿ ತೋಟದ ಯಜಮಾನನ್ನು ಕೇಳಿಕೊಳ್ಳಿ ಎಂಬುದಾಗಿ ಹೇಳುತ್ತಾರೆ. ಬೆಳೆಯನ್ನು ಕೊಯ್ಯುವುದಕ್ಕಾಗಿ, ಒಳಿತನ್ನು ಕೊಯ್ಯುವುದಕ್ಕಾಗಿ, ಕೆಡುಕನ್ನು ಕೊಯ್ಯುವುದಕ್ಕಾಗಿ, ನಶಿಸುವುದಕ್ಕಾಗಿ, ಹಾಗೆ ಒಳ್ಳೆಯ ಫಲಗಳನ್ನು ನೂರು ಮಡಿ ಸಂಭಾವನೆಯನ್ನು ಪಡೆಯುವುದಕ್ಕಾಗಿ, ಮೂವತ್ತರಷ್ಟು, ಅರವತ್ತರಷ್ಟು, ನೂರರಷ್ಟು ಸಂಭಾವನೆಯನ್ನು ಪಡೆಯುವುದಕ್ಕಾಗಿ. ಪ್ರಿಯ ಸಹೋದರನೇ, ಸಹೋದರಿಯೇ, ಈ ಬೆಳಗಿನ ಸುಪ್ರಭಾತದಲ್ಲಿ ನಾವು ಕುಳಿತುಕೊಂಡಿದ್ದೇವೆ. ದೇವರು ನಮಗೆ ಒಳಿತನ್ನು ಮಾಡಿದ್ದಾರೆ, ಆದರೆ ನಾನು ಎಷ್ಟು ಒಳಿತು ಮಾಡ್ತಾ ಇದ್ದೇನೆ? ನನ್ನ ಕುಟುಂಬದಲ್ಲಿರುವವರಿಗೆ ಎಷ್ಟು ನಾನು ಒಳ್ಳೆಯದನ್ನು ಮಾಡ್ತಾ ಇದ್ದೇನೆ? ನನ್ನ ಮಿತ್ರರಿಗೆ ನಾನು ಎಷ್ಟು ಒಳ್ಳೆಯದನ್ನು ಮಾಡ್ತಾ ಇದ್ದೇನೆ? ನನ್ನ ರಕ್ತ ಸಂಬಂಧಿಗಳಿಗೆ ನಾನು ಎಷ್ಟು ಒಳ್ಳೆತನ ಮಾಡ್ತಾ ಇದ್ದೇನೆ? ನನ್ನ ಸಂಬಂಧಿಕರಿಗೆ ನಾನು ಎಷ್ಟು ಒಳ್ಳೆಯದನ್ನು ಮಾಡ್ತಾ ಇದ್ದೇನೆ? ನಾನು ನಿಜವಾಗಿಯೂ ಒಳ್ಳೆಯದನ್ನು ಮಾಡ್ತಾ ಇದ್ದೇನಾ, ಅಥವಾ ಬರೀ ಕೆಟ್ಟದ್ದನ್ನೇ ಬಯಸ್ತಾ ಇದ್ದೇನಾ? ಒಳ್ಳೆಯವನಾಗಿ ನಾನು ನಟಿಸ್ತಾ ಇದ್ದೇನಾ?
ಒಳ್ಳೆಯವನಾಗಿ ನಾನು ನಟಿಸ್ತಾ ಮತ್ತೊಬ್ಬರನ್ನ ವಂಚಿಸ್ತಾ ಇದ್ದೇನಾ? ಯೋಚಿಸಬೇಕು ಪ್ರಿಯರೇ. ನಾವು ಒಳ್ಳೆಯದನ್ನ ಮಾಡಬೇಕು. ಯೇಸುಸ್ವಾಮಿ ಅದನ್ನೇ ಹೇಳ್ತಾರೆ, ನಿನ್ನ ಶತ್ರುಗಳನ್ನ ಪ್ರೀತಿಸು, ಒಳ್ಳೇದು ಮಾಡು, ಅದೇ ಒಳ್ಳೇದು. ನಿನ್ನ ಶಪ್ ನಿನ್ನನ್ನು ಶಪಿಸುವವನನ್ನು ಆಶೀರ್ವದಿಸು, ಅದೇ ಒಳ್ಳೆಯದು. ಹಸಿದವನಿಗೆ ಉಣ್ಣಲು ಕೊಡು, ಅದೇ ಒಳ್ಳೆಯದು. ಹೌದು ಪ್ರಿಯರೇ, ಈ ಚಿಂತನೆಗಳು ನಮ್ಮ ಜೀವಿತದಲ್ಲಿ ಬೇಕು. ನಾವು ಒಳ್ಳೆಯದನ್ನ ಮಾಡಬೇಕು. ನಮಗೆ ಯಾರೇ ಕೆಟ್ಟದ್ದು ಬಯಸಿದ್ರೂ ನಾವು ಒಳ್ಳೆಯದನ್ನೇ ಮಾಡಬೇಕು ಯಾವಾಗಲೂ. ಯಾವಾಗಲೇ ನಾವು ನಿಜವಾಗಿ ದೇವರ ಮಕ್ಕಳು, ಅವಾಗಲೇ ನಾವು ದೇವರಿಂದ ಆಯ್ಕೆಯಾದವರು. ನಮಗೆ ಕೆಡುಕು ಮಾಡಬಹುದು, ಮಿತ್ರರಾಗಿರ್ಬೋದು, ಬಂಧುಗಳಾಗಿರ್ಬೋದು, ರಕ್ತ ಸಂಬಂಧಿಗಳಾಗಿರ್ಬೋದು. ಯಾಕೆ ನಿನಗೂ ನಮಗೂ ದೇವರು ಕೊಟ್ಟಂತಹ ಬಾಳ ಸಂಗಾತಿ, ಪತಿ ಪತ್ನಿ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ಕೆಟ್ಟದ್ದು ಮಾಡಬಹುದು, ಒಳಿತು ಮಾಡದೇ ಇರ್ಬೋದು, ಆದ್ರೆ ನಾವು ಒಳಿತು ಮಾಡಬೇಕು. ಯೇಸುಸ್ವಾಮಿ ಹೇಳ್ತಾರೆ, ಹೋಗು, ಒಂದು ಕಿಲೋಮೀಟರ್ ಕರೆದ್ರೆ ಅವನ ಜೊತೆ ಎರಡು ಕಿಲೋಮೀಟರ್ ಹೋಗು. ಅವನು ಒಳ ಅಂಗಿನ ಕೇಳಿದ್ರೆ ಹೊರ ಅಂಗಿನೂ ಸಹ ಬಿಚ್ಚಿ ಕೊಟ್ಬಿಡು ಅಂತ ಹೇಳ್ತಾರೆ, ಒಳ್ಳೇದು ಮಾಡು ಅಂತ ಹೇಳ್ತಾರೆ, ಮುರಿದು ಕೊಡು ಎಂಬುದಾಗಿ ಯೇಸು ಸ್ವಾಮಿ ಹೇಳ್ತಾರೆ. ಹೌದು ಪ್ರಿಯರೇ, ನಾವು ಚಿಂತಿಸಬೇಕು, ದೇವರಲ್ಲಿ ನಾವು ಚಿಂತಿಸಬೇಕು. ನಾನು ಒಳ್ಳೇದನ್ನೇ ಮಾಡ್ಲಿಕ್ಕೆ ಹುಟ್ಟಿದ್ದೇವೆ ಪ್ರಿಯರೇ, ನಾವು ಕೆಟ್ಟದ್ದು ಮಾಡ್ಲಿಕ್ಕಾಗಿ ಹುಟ್ಟಿಲ್ಲ. ನಾವು ಒಳ್ಳೇದನ್ನ ಮಾಡ್ಲಿಕ್ಕಾಗಿ ಈ ಲೋಕದಲ್ಲಿ ಹುಟ್ಟಿದ್ದೇವೆ. ಅದರಲ್ಲೂ ನಾನೊಬ್ಬ ವಿಶ್ವಾಸಿ ಕ್ರೈಸ್ತ ಅಂದ್ರೆ ನಾನು ಒಳ್ಳೇದನ್ನೇ ಮಾಡಬೇಕು. ನಿಮಗೆ ಯಾರು ಏನೇ ಸೇಡ್ ಸೇಡ್ ತೀರಿಸಲಿ, ನಿಮ್ಮಲ್ಲಿರುವುದನ್ನೆಲ್ಲ ಕಸಿದುಕೊಂಡಿರ್ಲಿ, ನಿಮ್ಮನ್ನು ಅವಮಾನ ಮಾಡಿರ್ಲಿ, ನಿಂದಿಸ್ಲಿ, ನಾವು ಒಳ್ಳೇದನ್ನೇ ಮಾಡಬೇಕು, ಒಳ್ಳೇದನ್ನೇ ಬಯಸಬೇಕು, ಕೆಟ್ಟದನ್ನ ಬಯಸಬಾರದು. ಕೇಡಿಗೆ ಪ್ರತಿಯಾಗಿ ಕೇಡನ್ನು ಮಾಡಬೇಡ ಎಂಬುದಾಗಿ ದೇವರು ಹೇಳ್ತಾರೆ. ಒಳ್ಳೆಯದಿಂದ ಕೆಟ್ಟದನ್ನ ಸೋಲಿಸು ಅಂತ ಹೇಳ್ತಾರೆ, ಕೆಟ್ಟದಿಂದ ಒಳ್ಳೆಯದನ್ನ ಸೋಲಿಸು ಅಂತ ದೇವರು ಹೇಳೋದಿಲ್ಲ. ಆದ್ರೆ ನಾವೇನ್ ಮಾಡ್ತೇವೆ, ಕೆಟ್ಟದ್ರಿಂದ ಒಳ್ಳೆಯದನ್ನ ಸೋಲಿಸ್ತೇವೆ. ಅವ್ರು ಹಾಗೆ ಮಾಡಿದ್ರು, ನಾನು ಯಾಕೆ ಮಾಡಬೇಕು? ಅವ್ರು ಹೀಗೆ ಹೇಳಿದ್ರು, ನಾನು ಯಾಕೆ ಹೋಗ್ಬೇಕು? ಅವ್ರು ಈ ರೀತಿ ಹೇಳಿದ್ರು ನೋಡಿ, ನಾವು ಬರೀ ಕೆಟ್ಟದನ್ನೇ ಕೆಟ್ಟದ್ರಿಂದನೇ ನಾವು ಸೋಲಿಸ್ಲಿಕ್ಕೆ ಹೋಗ್ತೇವೆ, ಇನ್ನೂ ಹೆಚ್ಚು ಮಾಡ್ತೇವೆ. ಆದ್ರೆ ನಾನು ನಿಜವಾಗಿಯೂ ದೇವರ ಮಗ, ದೇವರ ಮಗಳಾದ್ರೆ ಒಳ್ಳೆಯದಿಂದ ನಾನು ಕೆಟ್ಟದನ್ನ ಸೋಲಿಸ್ತೇನೆ. ಅವರೆಷ್ಟೇ ನನಗೆ ಕೆಟ್ಟದ್ದು ಬಯಸಿದ್ರು, ಎಷ್ಟೇ ಕೆಟ್ಟದ್ದು ಮಾಡಿದ್ರು ಅವ್ರಿಗೆ ಒಳ್ಳೇದು ಮಾಡ್ತಾನೇ ಇರ್ತಾನೆ. ಕಾರಣ, ಪವಿತ್ರ ಆತ್ಮರು ನಿನ್ನಲ್ಲಿರ್ತಾರೆ, ನನ್ನಲ್ಲಿರ್ತಾರೆ. ಯಾಕೆಂದ್ರೆ ನಮ್ಮ ನಾಡು ನೀಡುವುದು ಬೆಳೆಯನ್ನು ಎಂಬುದಾಗಿ. ನಾಡು ಅಂದ್ರೆ ನಮ್ಮ ಜೀವನ, ಈ ಲೋಕ, ನನ್ನ ಊರು, ನನ್ನ ಕುಟುಂಬ ಒಳಿತು. ಅದರಿಂದ ನಾವು ಒಳ್ಳೆಯದನ್ನೇ ಬಯಸಬೇಕು. ಹೋಗಿ ಇಂದು ನಿಮ್ಮನ್ನ ಯಾರು ತಿರಸ್ಕರಿಸಿದಾರೋ, ನಿರಾಕರಿಸಿದಾರೋ, ಅಥವಾ ನೀವು ಯಾರನ್ನ ತಿರಸ್ಕರಿಸಿದ್ರು, ನಿರಾಕರಿಸಿದರೋ, ಹೋಗಿ ಸಂಧಾನವಾಗಿ ಅವರಿಗೆ ಒಳ್ಳೇದು ಮಾಡಿ. ಅವ್ರು ರೋಗದಲ್ಲಿದ್ದಾರಾ, ಸಮಸ್ಯೆಯಲ್ಲಿದ್ದಾರಾ, ಕಷ್ಟದಲ್ಲಿದ್ದಾರಾ, ನಷ್ಟದಲ್ಲಿದ್ದಾರಾ, ದುಃಖದಲ್ಲಿದ್ದಾರಾ, ವೇದನೆಯಲ್ಲಿದ್ದಾರಾ, ಹೋಗಿ ಅವರಿಗೆ ಒಳ್ಳೇದು ಮಾಡಿ. ಯಾಕಂದ್ರೆ ನಾವು ದೇವರ ಮಕ್ಕಳು. ಕೇವಲ ಬರೀ ಬೈಬಲ್ ಇಟ್ಕೊಂಡಿದ್ದೇನೆ, ದಿನ ವಚನ ಕೇಳ್ತಾನೆ, ದಿನ ಪ್ರಾರ್ಥನೆ ಮಾಡ್ತಾನೆ, ದಿನ ಬಲಿಪೂಜೆ ಮಾಡ್ತಾನೆ, ಇಲ್ಲ, ಇದೇನು ಇದರಿಂದ ಯಾವ ಫಲಗಳಿಲ್ಲ. ಅದು ವಾಡಿಕೆ. ಆದರೆ ಒಳಿತು ಮಾಡುವುದೇ ಫಲ. ಒಳ್ಳೇದು ಮಾಡಬೇಕು ಪ್ರಿಯರೇ, ಸಾಯುವ ತನಕ ಒಳ್ಳೇದು ಮಾಡಬಹುದು. ನನ್ನ ದಿನದಲ್ಲಿ ನಾವು ರಾತ್ರಿ ಚಿಂತನೆಯಲ್ಲಿ ನಾವು ನೋಡಿದೆವು, ಹೋರಾಡು ಸತ್ಯಕ್ಕಾಗಿ, ಅದು ನಿನಗಾಗಿ ಕಾದಾಡುವುದೆಂಬುದಾಗಿ. ಅದರಿಂದ ನಾವು ಧ್ಯಾನಿಸೋಣ. ಕೀರ್ತನೆಗಾರ ಹೇಳ್ತಾನೆ ಎಂಬತ್ತೈದನೇ ಅಧ್ಯಾಯ ಹನ್ನೆರಡನೇ ವಾಕ್ಯ, ಪ್ರಭು ಕೊಟ್ಟೇ ತೀರುವರು ಒಳಿತನ್ನು, ನಮ್ಮ ನಾಡು ನೀಡುವುದು ಬೆಳೆಯನ್ನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೃತಜ್ಞತೆ ಸಲ್ಲಲಿ.
ಸಲ್ಲಲಿ.
ಕೀರ್ತನೆ ಎಂಬತ್ತೈದನೇ ಅಧ್ಯಾಯ ಹನ್ನೆರಡನೇ ವಾಕ್ಯ.
ಕೀರ್ತನೆಗಳು ಎಂಬತ್ತೈದನೇ
ಪ್ರಭು ಕೊಟ್ಟೇ ತೀರುವನು ಒಳಿತನ್ನು, ನಮ್ಮ ನಾಡು ನೀಡುವುದು ಬೆಳೆಯನ್ನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು ಎಂಬತ್ತೈದು ವಾಕ್ಯ ಹನ್ನೆರಡು. ಪ್ರಭು ಕೊಟ್ಟೇ ತೀರುವನು ಒಳಿತನ್ನು, ನಮ್ಮ ನಾಡು ನೀಡುವುದು ಬೆಳೆಯನ್ನು. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಎಂಬತ್ತೈದು ಹನ್ನೆರಡನೇ ವಾಕ್ಯ. ಪ್ರಭು ಕೊಟ್ಟೇ ತೀರುವನು ಒಳಿತನು, ನಮ್ಮ ನಾಡು ನೀಡುವುದು ಬೆಳೆಯನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ದೇವರಿಗೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ. ಕೀರ್ತನೆ ಎಂಬತ್ತೈದು ವಾಕ್ಯ ಹನ್ನೆರಡು. ಪ್ರಭು ಕೊಟ್ಟೇ ತೀರುವನು ಒಳಿತನು, ನಮ್ಮ ನಾಡು ನೀಡುವುದು ಬೆಳೆಯ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಎಂಬತ್ತೈದನೇ ಅಧ್ಯಾಯ ಹನ್ನೆರಡನೇ ವಾಕ್ಯ. ಪ್ರಭು ಕೊಟ್ಟೇ ತೀರುವನು ಒಳಿತನ್ನು, ನಮ್ಮ ನಾಡು ನೀಡುವುದು ಬೆಳೆಯನ್ನು. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೀರ್ತನೆಗಳು ಎಂಬತ್ತೈದು ಹನ್ನೆರಡನೇ ವಾಕ್ಯ. ಪ್ರಭು ಕೊಟ್ಟೇ ತೀರುವನು ಒಳಿತನ್ನು, ನಮ್ಮ ನಾಡು ನೀಡುವುದು ಬೆಳೆಯನ್ನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಎಂಬತ್ತೈದು ವಾಕ್ಯ ಹನ್ನೆರಡು. ಪ್ರಭು ಕೊಟ್ಟೇ ತೀರುವನು ಒಳಿತನ್ನು, ನಮ್ಮ ನಾಡು ನೀಡುವುದು ಬೆಳೆಯನ್ನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಅಪ್ಪ ತಂದೆಯೇ, ಸ್ತೋತ್ರ ರಾಜ, ವಂದನೆಗಳು ರಾಜ. ಸ್ವಾಮಿ, ಈ ಬೆಳಗಿನ ಸುಪ್ರಭಾತದಲ್ಲಿ ಈ ಚಿಂತನೆಯಲ್ಲಿ ನಾವು ಒಂದಾಗಿದ್ದೇವೆ ರಾಜ. ಈ ಚಿಂತನೆಗಳು ನಮ್ಮ ಜೀವನವಾಗಲಿ ರಾಜ. ಸ್ವಾಮಿ, ಈ ದಿನ ನಿಮ್ಮ ಮಕ್ಕಳಾಗಿರೋ ನಾವು ನಿಮ್ಮ ಮುಂದೆ ಇದ್ದೇವೆ. ಅಬಲರಾಗಿದ್ದೇವೆ, ಬಲಹೀನರಾಗಿದ್ದೇವೆ, ಕೋಪಿಷ್ಠರಾಗಿದ್ದೇವೆ, ಹೌದು, ಹಠಮಾರಿಗಳಾಗಿದ್ದೇವೆ. ಸ್ವಾಮಿ, ನಾವು ಒಳಿತನ್ನ ಮಾಡಲು ನಮಗೆ ನೆರವನ್ನು ಕೊಡಿರಿ. ಈ ದಿನ ಈ ದಿನ ನಾನು ಒಳಿತನ್ನು ನಿನಗೆ ಮೆಚ್ಚುಗೆಯುವಂತೆ, ನಿನ್ನನ್ನು ಮೆಚ್ಚಿಸುವುದಕ್ಕಾಗಿ ನಾನು ಒಳಿತನ್ನು ಮಾಡುವಂತೆ ಮಾಡಿರಿ ರಾಜ. ಯೇಸುವೆ, ಕರುಣಿಸಿರಿ ರಾಜ. ಸ್ವಾಮಿ, ಈ ದಿನ ನಾವು ಮಾಡುವಂತಹ ಕಾರ್ಯ ಕೆಲಸಗಳು ಸಫಲವಾಗಲಿ, ನಮ್ಮ ಕುಟುಂಬವು ಆಶೀರ್ವಾದಿತವಾಗಲಿ, ನಮ್ಮ ರಕ್ತ ಸಂಬಂಧಿಗಳ ಆಶೀರ್ವಾದವನ್ನು ಹೊಂದಲಿ. ಸ್ವಾಮಿ, ನಮ್ಮ ಮೇಲೆ ಕರುಣೆ ತೋರಿ, ದಯೆ ತೋರಿರಿ ರಾಜ. ನಮ್ಮನ್ನು ಅಭಿಷೇಕಿಸಿ ಆಶೀರ್ವದಿಸಿ ಎಂದು ಪಿತ ಸುತ ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇವೆ ಜೀವನವುಳ್ಳ ತಂದೆಯೇ, ಆಮೇನ್, ಆಮೇನ್.